ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಎಷ್ಟೋ ಜನರಿಗೆ ಕಷ್ಟಗಳು ಬಂದಾಗ, ಸಮಸ್ಯೆಗಳು ಬಂದಾಗ, ನೋವುಗಳು ಬಂದಾಗ ನೊಂದ್ಕೋತಾರೆ. ನೊಂದುಕೊಂಡು ಒಂದು ತೀರ್ಮಾನಕ್ಕೆ ಬರ್ತಾರೆ. ಏನು ಅಂದರೆ, ತಕ್ಷಣ ಹೋಗಿ ಒಂದ್ಸಲ ರಾಯರನ್ನು ನೋಡಬೇಕು, ಮಂತ್ರಾಲಯಕ್ಕೆ ಹೋಗಬೇಕು, ತಕ್ಷಣ ರಾಯರನ್ನು, ರಾಯರ ದೃಷ್ಟಿ ನಮ್ಮ ಮೇಲೆ ಬೀಳಬೇಕು, ರಾಯರ ದರ್ಶನ ತಗೋಬೇಕು, ಅವ್ರಿಗೆ ಕೈ ಮುಗಿದು ಬರಬೇಕು ಅಷ್ಟೇ. ಆದ ಹಾಗೆ ಆದಾಗ ಮನಸ್ಸಿಗೆ ಸಮಾಧಾನ ಆಗುತ್ತೆ. ನನ್ನ ಕಷ್ಟಕ್ಕೆ ರಾಯರೊಂದು ಪರಿಹಾರವನ್ನು ಕೊಡ್ತಾರೆ, ನಾನು ಏನೋ ಅಲ್ಲೊಂದು ಸೇವೆಯನ್ನು ಮಾಡಬೇಕು ಅಂತ ತೀರ್ಮಾನವನ್ನು ತಗೋತಾರೆ. ಅದು ಎಷ್ಟೋ ಜನರಿಗೆ ಏನಾಗಿದೆ ಅಂದರೆ, ಇವತ್ತು ಪಾಪ ಏನು ಮಾಡ್ತಾರೆ, ಮಂತ್ರಾಲಯಕ್ಕೆ ಹೋಗಲೇಬೇಕು, ಆವಾಗ ದುಡ್ಡನ್ನು ಲೆಕ್ಕ ಹಾಕಿ ತೊಗೊಂಡು ಹೋಗ್ತಾರೆ. ಇಂತಿಷ್ಟು ಬಸ್ ಚಾರ್ಜಿಗೆ, ಅಲ್ಲಿ ಇದಕ್ಕೆ ಬೇಕು, ಅಲ್ಲಿ ರೂಮಿಗಿಷ್ಟು, ಅಷ್ಟೇ ಲೆಕ್ಕ ಮಾಡಿಕೊಂಡು ಹೋಗೋರು ಇದ್ದಾರೆ. ತುಂಬ ಜನ ಇದ್ದಾರೆ, ತುಂಬ ಜನ ತುಂಬ ಜನ ನನ್ನ ಹತ್ರ ಕೇಳಿದವರು ಇದ್ರು, ಇಷ್ಟು ಹಣ ಇದೆಯಮ್ಮ ನನ್ನ ಹತ್ರ, ಮಂತ್ರಾಲಯಕ್ಕೆ ಹೋಗಿ ಬರೋಕ್ಕೆ ಸಾಕಾ, ಬಸ್ ಚಾರ್ಜಿಗೆ ಸಾಕಾಗತ್ತಾ, ಅಲ್ಲಿ ರೂಮ್ ಮಾಡ್ಕೊಳ್ಳೋಕೆ ಸಾಕಾಗತ್ತಾ, ಅಲ್ಲಿ ತಿಂಡಿ ತೀರ್ಥ ತಿನ್ನಕ್ಕೆ ಏನಮ್ಮ ಅಂತೆಲ್ಲ ಕೇಳಿ ಎಷ್ಟೋ ಜನ ಪಾಪ ಹಾಗೇ ಅಡ್ಜಸ್ಟ್ ಮಾಡಿಕೊಂಡು ಹೋಗಿ ಒಟ್ಟಾರೆ ರಾಯರನ್ನು ನೋಡಬೇಕು. ಅಷ್ಟು ಮನಸ್ಸಿಗೆ ತೃಪ್ತಿ. ಜೊತೆಗೆ ತುಪ್ಪ ಮಾಡಿ ಆದರೂ, ಸಾಲ ಮಾಡಿ ಆದರೂ ತುಪ್ಪ ತಿನ್ನು ಅಂತಾರೆ. ಇದಾಗಲ್ಲ, ಸಾಲ ಮಾಡಿ ಆದರೂ ರಾಯರನ್ನು ನೋಡಿ ಅನ್ನುವ ನಮ್ಮ ರಾಯರ ಭಕ್ತರು. ಸಾಲ ಆದರೂ ಪರವಾಗಿಲ್ಲ, ರಾಯರು ನಮ್ಮನ್ನು ಕಾಪಾಡೇ ಕಾಪಾಡ್ತಾರೆ, ನಾಳೆ ಅದನ್ನು ಸಾಲ ಮಾಡಿಕೊಂಡ್ರು ತೀರ್ಸೋಷ್ಟು ಶಕ್ತಿ ಕೊಡ್ತಾರೆ. ಎಷ್ಟೋ ಸಾಲ ಮಾಡ್ತೀವಂತೆ, ರಾಯರ ಮಂತ್ರಾಲಯಕ್ಕೆ ಹೋಗುವಾಗ ಯಾಕೆ ಸಾಲ ಮಾಡಬಾರ್ದು ಅಂತೇಳಿ ಸಾಲ ಎಷ್ಟು ಬೇಕೋ ಅಷ್ಟು ತಗೊಂಡು ಹೋಗಿ ರಾಯರ ದರ್ಶನ ಪಡ್ಕೊಂಡು ಬರುವಂಥ ಎಷ್ಟೋ ಭಕ್ತರಿದ್ದಾರೆ ಇವತ್ತು. ಹಾಗೆ ಇಲ್ಲೊಂದು ಕುಟುಂಬ, ಕುಟುಂಬದ ಹೆಣ್ಣು ಮಗಳು, ಯಾರೋ ದೋಸ್ತರು ಪರಿಚಯದವರು ಹೋಗ್ತಾರೆ, ಮಂತ್ರಾಲಯಕ್ಕೆ ಹೋಗ್ತಾರೆ ಅಂದಾಗ ಪಾಪ ಅವರು ಅಷ್ಟೇ ನಮ್ಮ ತುಂಬ ಹಣ ಹಿಡ್ಕೊಂಡು ಹೋಗಿಲ್ಲ. ಅವಾಗ ಏನು ಮಾಡ್ತಾರೆ, ಪಾಪ ಅವ್ರ ಜೊತೆಗೆ ಹೊರಡಕ್ಕೆ ರೆಡಿ ಆಗ್ತಾರೆ. ರೆಡಿ ಆಗೋಕ್ಕಿಂತ ಮುಂಚೆ ನಂಗೆ ಕಾಲ್ ಮಾಡಿರ್ತಾರೆ ಅವರು, ಅಮ್ಮ ನಾನು ಮತ್ತೆ ಹೀಗೆ ಹೋಗೋರಿದ್ದಾರಮ್ಮ, ನಾನು ಹೋಗಿ ಬರಬೇಕು ಅಂದ್ಕೊಂಡಿದ್ದೀನಿ, ತುಂಬ ಕಷ್ಟ ಇದೆಯಮ್ಮ, ಯಾಕೋ ರಾಯರನ್ನು ನೋಡಬೇಕು ಅನ್ನಿಸ್ತಾ ಇದೆಯಮ್ಮ, ನನಗೆ ಅದಕ್ಕೆ ಮಂತ್ರಾಲಯಕ್ಕೆ ನಾನು ಹೋಗಿ ಬರದೇ ಇದ್ದರೆ ನನಗೆ ಮನ್ಸಿಗೆ ಸಮಾಧಾನ ಇಲ್ಲಮ್ಮ ಅಂದರು. ಸರಿ ಅಮ್ಮ ಹೋಗ್ಬಾ, ಹೋಗೋಕ್ಕೂ ಸಿಕ್ಕಿದಾರಲ್ವಾ, ಆ ಗಂಡ ಮಕ್ಳು ಹೆಂಗಂದ್ರು ಬರಲ್ಲ ಅಮ್ಮ ಅಂತ ಹೇಳಿದ್ದಾರೆ, ಹೋಗ್ಬಾ ಹಾಗಾದರೆ ಅಂತ ಅಂದೆ. ಹಾಗೆ ಒಂದು ದಿವಸ ಮಂತ್ರಾಲಯಕ್ಕೆ ಹೊರಡ್ತಾರೆ ಅವರು. ಮಂತ್ರಾಲಯಕ್ಕೆ ಹೊರಟಾಗ ಏನಾಗುತ್ತೆ, ಅವರಿಗೆ ಬಳ್ಳಾರಿ ಹತ್ರ ಬಸ್ ಮಿಸ್ ಆಗಿಬಿಡುತ್ತೆ. ಬಳ್ಳಾರಿ ಹತ್ರ ಮೂರು ಗಂಟೆಗೆ ಆರು ಗಂಟೆಗೆ ಬಸ್ ಅಂತೆ ಮಂತ್ರಾಲಯಕ್ಕೆ ಅಲ್ಲಿ ಬಳ್ಳಾರಿಯಿಂದ. ಆದರೆ ಏನಾಗ್ಬಿಟ್ಟಿದೆ, ಆಗಿಲ್ಲ ಇವ್ರ ಹತ್ರ. ಇವರೇನೋ ಹೋಗೋದು ಹೆಚ್ಚು ಕಡಿಮೆ ಮಾಡ್ಕೊಂಡಿದ್ದಾರೆ, ಬಳ್ಳಾರಿ ಹತ್ರ ಬಸ್ ಇಲ್ಲ.
ಆಗ ಅಲ್ಲಿ ಕೂತು ಸುಮಾರು ಹೊತ್ತು ಕೂತಿದ್ದಾರೆ. ಸೊ ಕೂತ ಮೇಲೆ ಅಲ್ಲಿ ರಿಕ್ಷಾ ಕೇಳಿದ್ದಾರೆ, ಒಂದು ಸಾವಿರ ಅಂತಾರೆ, ಒಂದೂವರೆ ಸಾವಿರ ಅಂತಾರೆ. ಆಗ ಈ ಹೆಣ್ಣುಮಗಳಿಗೆ ಭಯ ಆಗುತ್ತೆ. ಯಾಕಂದರೆ ಆ ಹೆಣ್ಣುಮಗಳು ಹಣ ಹಿಡ್ಕೊಂಡು ಬಂದಿರೋ ಕರೆಕ್ಟ್ ಎಷ್ಟು ಬಸ್ ಚಾರ್ಜು ಅಲ್ಲೊಂದು ದೇವತಾ ಪೂಜೆಗೆ ಇಷ್ಟಕ್ಕೆ ಹಿಡ್ಕೊ ಬಂದಿದ್ದಾಳೆ. ಈಗ ಅದು ಒಂದು ಸಾವಿರ ನಾನು ಇಲ್ಲೇ ಕೊಟ್ಟುಬಿಟ್ರೆ ಮತ್ತೆ ತಿರ್ಗಾ ಬರಬೇಕು, ಇದು ಏನು ದೇವ್ರೆ ಅಂತ ಯೋಚನೆ ಮಾಡಿ ಆಮೇಲೆ ಏನು ಮಾಡ್ತಾರೆ, ಎಲ್ಲರೂ ಒಂದು ಇದ್ರ ಮೇಲೆ ಒಟ್ಟಾಗ ಅದೋನಿಗೆ ಬರ್ತಾರೆ. ಅಲ್ಲಿ ಬಂದಾಗಲೂ ಅಲ್ಲಿ ತುಂಬ ರಿಕ್ಷೆಗಳನ್ನು ವಿಚಾರಿಸ್ತಾರೆ. ವಿಚಾರಿಸಿದಾಗ ಏನು ಹೇಳ್ತಾರೆ, ಇಲ್ಲಮ್ಮ ಒಂದು ಸಾವಿರ ರೂಪಾಯಿ ಕೊಡಿ ಮಂತ್ರಾಲಯಕ್ಕೆ ತೊಗೊಂಡೋಗಿ ಬಿಡ್ತೀವಿ ನಿಮ್ಮನ್ನು ಅಂತ. ಈ ಹೆಣ್ಮಗಳಿಗೆ ನಡ್ಕ ಶುರುವಾಗ್ಬಿಡುತ್ತೆ. ಅಯ್ಯೋ ದೇವ್ರೆ, ಒಂದು ಸಾವಿರ ರೂಪಾಯಿ ನಾವು ಕೊಟ್ಟುಬಿಟ್ರೆ, ನಾನು ಕೊಟ್ಟುಬಿಟ್ರೆ ಏನಪ್ಪ ಮಾಡಲಿ ತಂದೆ ಅಂತೇಳಿ ಆಗ ಏನು ಮಾಡ್ತಾರೆ, ಒಂದು ಸೈಡಲ್ಲಿ ಹೋಗಿ ನಿಂತ್ಕೋತಾರೆ. ನಿಂತ್ಕೊಂಡು ರಾಗಪ್ಪನನ್ನು ನೆನಿತಾರೆ. ಯಾವಾಗಲೂ ರಾಗಪ್ಪ ಅನ್ನೋದವರು ರಾಗಪ್ಪನನ್ನು ನೆನಿತಾರೆ. ನೆನಿತಾ ಹೇಳ್ತಾರೆ ರಾಯರ ಹತ್ರ, ಅಲ್ಲೇ ಹೇಳ್ತಾರೆ ಏನಂದರೆ, ರಾಯರೇ ನಾ ಹಣ ಜಾಸ್ತಿ ತಂದಿಲ್ಲ ರಾಯರೇ, ನಾನು ತಂದಿರೋದೇ ಕಡಿಮೆ ರಾಯರೇ, ಹಂಗಿರುವಾಗ ನಾನು ಏನು ಮಾಡಲಿ ರಾಯರೇ ನಾನು ಅಂತೇಳಿ ಎಲ್ಲ ಹಿಂಗೆ ಹೇಳ್ತಾ ಇರ್ತಾರೆ. ನಾನು ಏನು ಮಾಡಲಿ ರಾಯರೇ, ನನಗೀಗ ಒಂದು ಸಾವಿರ ರೂಪಾಯಿ ಕೊಡಿ ಅಂದರೆ ನನ್ನ ಹತ್ರ ಹಣ ಜಾಸ್ತಿ ಇಲ್ಲಪ್ಪ, ನಿನ್ನ ನೋಡಲೇಬೇಕು ಅಂತ ನಾನು ಹಣ ಅಡ್ಜಸ್ಟ್ ಮಾಡ್ಕೊ ಬಂದಿದ್ದೀನಿ ತಂದೆ, ಅಂಥದ್ರಲ್ಲಿ ರಾಯರೇ ನಾನು ಏನು ಮಾಡಲಿ ಅಂತೇಳಿ ಮನಸ್ಸಿನಲ್ಲೇ ರಾಯರನ್ನು ಸ್ಮರಣೆ ಮಾಡ್ತಾ, ಹೆಂಗಾದರೂ ನೀನೇ ಕಾಪಾಡಬೇಕು, ನಿನ್ನನ್ನು ಬಿಟ್ಟರೆ ನನಗೆ ಕಾಪಾಡೋರು ಯಾರೂ ಇಲ್ಲಪ್ಪ ನನಗೆ ಅಂತ ಮನಸ್ಸಿನಲ್ಲಿ ನೋವು ಮಾಡಿಕೊಂಡು ಕಣ್ಣೀರು ಕಣ್ಣೀರು ಬಂತು ಅಲ್ಲಿ ಅಂತ. ಇಂಥ ಸಂದರ್ಭದಲ್ಲಿ ಹಿಂಗೆ ಆಗೋಯ್ತಲ್ಲ, ಅದು ಇವ್ರ ಜೊತೆಗೆ ಬಂದಿದ್ದಾರೆ, ಗಂಡ ಮಕ್ಕಳ ಜೊತೆ ಬಂದಿದ್ದಿದ್ರೆ ಏನೋ ಆಗೋಗ್ತಿತ್ತೇನೋ ಅಂತ. ಆಗ ಹಾಗೆ ನೋಡ್ತಾ ಇದ್ರು. ಒಂದು ಅರ್ಧ ಗಂಟೆ ಆಯಿತು. ಅರ್ಧ ಗಂಟೆ ಆದರೂ ಯಾವ ರಿಕ್ಷಾದವರು ಮನಸ್ಸು ಇದಾಗಿಲ್ಲ. ಹಾಗೆ ಕಾಯ್ತಾ ನಿಂತಿದ್ದಾರೆ. ಒಂದು ರಿಕ್ಷಾ ಬರ್ತಾ ಇದೆ. ಆ ರಿಕ್ಷಾ ಬರ್ತಾ ಇರುವಾಗ ರಿಕ್ಷಾ ಕೈ ಮಾಡ್ತಾರೆ, ನಾವು ಮಂತ್ರಾಲಯಕ್ಕೆ ತಗೊಂಡು ಹೋಗ್ತೀಯನಪ್ಪ ನಮ್ಮನ್ನು ಅಂತ ಕೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ಇಲ್ಲಪ್ಪ ನಾ ಮಂತ್ರಾಲಯದ ತನಕ ಹೋಗಲ್ಲ, ಮಂತ್ರಾಲಯದ ಹತ್ತಿರ ಇರುವಂಥ ಊರಿಗೆ ಹೋಗ್ತೀನಿ ನಾನು, ಅಲ್ಲಿ ನಿಮ್ಮನ್ನು ಬಿಡ್ತೀನಿ, ಅಲ್ಲಿಂದ ಡೈರೆಕ್ಟ್ ಮಂತ್ರಾಲಯಕ್ಕೆ ರಿಕ್ಷಾ ಎಲ್ಲ ತಗೊಂಡು ಹೋಗ್ತಾರೆ, ಅಲ್ಲಿಂದ ನೀವು ಮಂತ್ರಾಲಯಕ್ಕೆ ಹೋಗಿ ಈಸಿ ಆಗತ್ತೆ ನಿಮಗೆ, ನಾನು ಅಲ್ಲಿ ತನಕ ಬೇಕಾದರೆ ನಿಮ್ಮನ್ನು ಬಿಡ್ತೇನೆ ಅಂತ. ಹಾಗಾದರೆ ಒಬ್ರಿಗೆ ಎಷ್ಟು ತಗೋತೀರಿ? ಅವ ಹೇಳಿದ್ದು ಮೂವತ್ತು ರೂಪಾಯಿ. ಇವ್ರಿಗೆ ಆಶ್ಚರ್ಯ ಆಗುತ್ತೆ, ಇದೇನು ಮೂವತ್ತು ರೂಪಾಯಿ ಅಂತಾರೆ. ಮತ್ತೆ ಪುನಃ ಕೇಳ್ತಾರೆ ಎಷ್ಟು ಹೇಳಪ್ಪ ಅಂತ. ಯಾಕಂದ್ರೆ ಅವರೆಲ್ಲ ಒಂದೊಂದು ಸಾವಿರ ರೂಪಾಯಿ, ಒಬ್ರಿಗೆ ಒಂದು ಸಾವಿರ ರೂಪಾಯಿ ಹೇಳಿದ್ದಾರೆ. ಇಲ್ಲ, ಮೂ ಬರೇ ಮೂವತ್ತು ರೂಪಾಯಿ ಕೊಡಿ ಅಮ್ಮ, ಒಬ್ರಿಗೆ ಮೂವತ್ತು ರೂಪಾಯಿ ಹಂಗೆ ಕೊಡಿ, ನಾನು ತಗೊಂಡೋಗಲ್ಲಿ ಬಿಡ್ತೀನಿ ಅಂತ. ಅಪ್ಪ ಆ ತಾಯಿ, ಆ ಹೆಣ್ಮಗಳು ಗಾಡಿ ಹತ್ತು ರಿಕ್ಷಾ ಹತ್ತದ್ರೊಳಗೆ ರಾಯರನ್ನೊಮ್ಮೆ ನೆನ್ಕೋತಾಳಂತೆ. ರಾಯರೇ ಎಂಥ ಮಿರಾಕಲ್ ಮಾಡಿಬಿಟ್ರಿ ತಂದೆ, ನಾನು ಇಲ್ಲಿ ಹೇಳಿದ ಮಾತು ಕೂಗು ನೀವೆಲ್ಲ ಬೃಂದಾವನದಲ್ಲಿ ಇದ್ದವ್ರಿಗೆ ಕೇಳಿಸ್ಬಿಡ್ತಲ್ಲಪ್ಪ ಅಂತ ಹೇಳಿ ಹೋಗ್ತಾರೆ. ಹೋಗಿ ಅಲ್ಲಿ ಮುಂದೆ ತೊಗೊಂಡು ಹೋಗ್ಬಿಡ್ತಾರೆ ಅವರು. ಬಿಟ್ಟ ಮೇಲೆ ಅಲ್ಲಿಂದ ರಿಕ್ಷಾದವರು ಮಂತ್ರಾಲಯಕ್ಕೆ ಬರೀ ಇಪ್ಪತ್ತು ರೂಪಾಯಲ್ಲಿ ಕರ್ಕೊಂಡು ಹೋಗ್ತಾರೆ ಒಬ್ಬೊಬ್ಬರಿಗೆ. ಕರ್ಕೊಂಡು ಹೋಗಿ ಕೊನೆಗೆ ರಾಯರ ದರ್ಶನವನ್ನು ಮನಸ್ ಮನಸ್ಸಿಗೆ ಹಿಡಿಸುವಷ್ಟು ದರ್ಶನವನ್ನು ತಗೋತಾಳೆ ಹೆಣ್ಮಗಳು. ಜೊತೆಗೆ ಇನ್ನೊಂದು ಮಾತನ್ನು ಹೇಳ್ತಾಳೆ, ನನ್ನ ಕಷ್ಟ ಏನು, ನನ್ನ ನೋವೇನು, ನಾವು ಯಾವ ಸಮಸ್ಯೆಯಲ್ಲಿದ್ದೇವೆ ಅಂತ ರಾಯರಿಗೆ ಉತ್ತಮ. ಹಾಗಾಗಿ ನನ್ನ ರಾಯರ ಹತ್ರ ನಂದು ಈ ಕಷ್ಟ ಇದೆ ದೂರ ಮಾಡು, ಆ ಸಮಸ್ಯೆ ಇದೆ ದೂರ ಮಾಡು, ಏನೂ ಹೇಳಲಿಲ್ಲಪ್ಪ. ಒಂದೇ ಮಾತು ಹೇಳಿದ್ದೀನಿ, ರಾಯರೇ ನನ್ನ ಸಮಸ್ಯೆ ಕಷ್ಟ ಏನು ಅಂತ ನಿನಗೆ ಗೊತ್ತು, ನಾನೆಲ್ಲನೂ ಹೇಳ್ತಾ ಹೋಗಲ್ಲ, ನೀನಿದೆಯಾ ಕಾಪಾಡ್ತೀಯ ಅಷ್ಟೇ, ನಿನ್ನ ದರ್ಶನ ಬೇಕಿತ್ತಪ್ಪ ನನಗೆ, ನಾನು ಅದಕ್ಕೋಸ್ಕರ ಓಡಿ ಬಂದಿದ್ದೀನಿ ತಂದೆ ಅಂಥೇಳಿ ರಾಯರಿಗೆ ಸೇವೆ ಮಾಡಿ ಅಲ್ಲಿಂದ ಅವರು ಹೊರಟು ಬರ್ತಾರೆ. ಹೊರಟು ಬಂದ ಮೇಲೆ ತನ್ನ ಆದಂಥ ಮಿರಾಕಲ್ಲು ಆದಂಥ ರಾಯರು ಹೀಗೆ ಮಾಡಿಬಿಟ್ರಮ್ಮ ಅಂಥೇಳಿ ಆ ಹೆಣ್ಮಗಳು ಹೇಳು ಜೊತೆಗೆ ಇನ್ನೊಂದು ಮಾತಾಡ್ತಾಳೆ, ರಾಯರಿದಾರಮ್ಮ, ನಮ್ಮ ಕಷ್ಟ ನಮ್ಮ ನೋವು ಬಿಡುಗಡೆ ಆಗದೇ ಇದ್ದಾಗ ನಾವೇನು ಹೇಳ್ತೇವೆ, ನಿಮ್ಗೆ ಇಷ್ಟೆಲ್ಲ ಪೂಜೆ ಮಾಡಿ ನಮ್ಮನ್ನು ಇಷ್ಟು ಸಂಕಷ್ಟದಲ್ಲಿ ಸಿಲುಕಿಸ್ತೀರಲ್ಲ ಅಂತ ಅಂತೇವೆ.
ಖಂಡಿತವಾಗಿ ಗುರುಗಳೇ, ನೀವು ಹೇಳ್ತೀರಾ ಅನ್ನೋದಾದ್ರೆ ಇನ್ನೂ ಅದರ ಬಗ್ಗೆ ಜಾಸ್ತಿ ಮಾತಾಡೋಣ. ಸ್ವಾಮೀಜಿಯವರ ಮೊದಲು ನೀವು ಮೈಲಾಪುರಕ್ಕೆ ಬಂದಿದ್ದೀರಾ? ನಾನು ಬಂದಿದ್ದು ನೀವು ಸಾಕಷ್ಟು ಅನ್ವೇಷಿಸೋಣ. ನಾನಾಗಿದ್ರೆ
ಇಲ್ಲಮ್ಮ, ಸಕಾಲದಲ್ಲಿ ಬಂದು ನಿಜವಾಗಿಯೂ ರಾಯರು ಕಾಯ್ತಾರೆ, ಆ ನಂಬಿಕೆ ಒಂದು ನಮ್ಗೆ ಇದ್ದು ಬಿಟ್ರೆ ಸಾಕಮ್ಮ ಅಂತ ಆ ಹೆಣ್ಮಗಳು ಹೇಳಿ ನನಗೆ ವಾಯ್ಸ್ ಮೆಸೇಜನ್ನು ಹಾಕಿದ್ದಾರೆ.
ಏನು ಗುರುಗಳೇ, ಮಂಗಳವಾರ ದಿವಸ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿದ್ದಕ್ಕೆ ಇಷ್ಟು ಹೆದರ್ಕೊಂಡಿದ್ದೀರಲ್ಲ, ಯಾರು ಬಲವಾಗಿದ್ರೆ ಪಾರ್ವತಿ ಪರಮೇಶ್ವರನ ಆಭರಣವಾಗಿ ಕದಂಬ ವನದಲ್ಲಿ ರಕ್ಷಣೆ ಉಳ್ಕೊಂಡಿದ್ಯಲ್ಲ.
ಹಾಗಾಗಿ ರಾಯರು ಕರುಣಾಮಯಿ, ಆ ಕರುಣಾಮಯಿಯನ್ನು ನಂಬನ ಅವರ ಒಂದು ದೃಷ್ಟಿ, ಸಾಸಿವೆಯಷ್ಟು ದೃಷ್ಟಿ ನಮ್ಮ ಮೇಲೆ ಬಿದ್ದರೂ ಸಾಕು, ಆ ಸಾಸಿವೆಯಷ್ಟು ದೃಷ್ಟಿ ಬಿದ್ದು ನಮ್ಮ ಕೈಯನ್ನು ಗಟ್ಟಿಯಾಗಿ ಹಿಡ್ಕೊಂಡು ನಡ್ಸ್ಕೊಂಡು ಹೋಗ್ಲಿ ರಾಯರು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಯಾರು ಯೋಚಿಸ್ತಿದ್ದಾರೆ?
ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.